ಎಸ್, ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ ಎಲ್ಲರೂ ಕೂಡ. ಮಗನ ಮದುವೆ ಸಂಭ್ರಮದ ನಡುವೆ ಕೂಡ ಗೋಪಾಲಯ್ಯ ದಂಪತಿ ಬಂದು ಮತದಾನವನ್ನ ಮಾಡಿದ್ದಾರೆ. ಇದು ಬಹಳಷ್ಟು ಜನರಿಗೆ ಸ್ಫೂರ್ತಿಯಾಗುತ್ತೆ. ಬೇರೆ ಬೇರೆ ನೆಪ ಹೇಳ್ಕೊಂಡು ಹಕ್ಕನ್ನು ಚಲಾಯಿಸೋದ್ರಿಂದ ಹಿಂದೇಟ್ ಹಾಕ್ತಾರೆ. ಆದ್ರೆ ಗೋಪಾಲಯ್ಯ ದಂಪತಿ ಮಗನ ಮದುವೆ ಸಂಭ್ರಮದ ನಡುವೆ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಮಹಾ ಮತದಾನ, ಮಹಾ ಜವಾಬ್ದಾರಿನ ತೋರ್ತಾ ಇದ್ದಾರೆ ಹಲವರು. ಮಗನ ಮದುವೆ ಸಂಭ್ರಮದ ನಡುವೆ ಬಂದು ಗೋಪಾಲಯ್ಯ ದಂಪತಿ ತಮ್ಮ ಮತವನ್ನ ಚಲಾಯಿಸಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಆಗ್ಲೇ ಮತ್ತೊಂದು ಕಡೆಯಲ್ಲಿ ಮದುಮಗಳೊಬ್ರು ಬಂದು ಹಸೆಮಣೆ ಏರೋ ಮುನ್ನ ತಮ್ಮ ಹಕ್ಕನ್ನ ಚಲಾಯಿಸೋದನ್ನ ನೋಡಿದ್ವಿ. ಈಗ ಮಗನ ಮದುವೆ ಸಂಭ್ರಮದ ನಡುವೆಯೇ ಗೋಪಾಲಯ್ಯ ಅವರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಗೋಪಾಲಯ್ಯ ದಂಪತಿ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಮಗನ ಮದುವೆ ಸಂಭ್ರಮದ ನಡುವೆಯೂ ಕೂಡ ನೆಪ ಹೇಳದೆ ಬಂದು ಹಕ್ಕನ್ನ ಚಲಾಯಿಸ್ತಾ ಇರುವಂತಹ ಇವರೇ ಹಲವರಿಗೆ ಸ್ಫೂರ್ತಿ. ಯುವ ಜನತೆ ಇವರಿಂದ ನಿಜಕ್ಕೂ ಕೂಡ ಸ್ಫೂರ್ತಿಯನ್ನ ಪಡಿಬೇಕಾಗಿದೆ. ಹಕ್ಕನ್ನ ಚಲಾಯಿಸೋದಕ್ಕೆ ಮುಂದೆ ಬರಬೇಕಿದೆ. ಹೆಚ್ಚಿನ ಮತದಾನ ಆಗ್ಲಿ, ದಾಖಲೆಯ ಮತದಾನ ಆಗ್ಲಿ ಅನ್ನೋದು ಪ್ರತಿಯೊಬ್ಬರ ಆಶಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.